ಸಂಯುಕ್ತ ಕಿಸಾನ್ ಮೋರ್ಚಾ ಇದರ ಸಂಯುಕ್ತ ಆಶ್ರಯದಲ್ಲಿ ದೆಹಲಿಯಲ್ಲಿ ನಡೀತಾ ಇರುವ ನಿರಂತರ ರೈತರ ಹೋರಾಟದ ಮುಂದುವರಿದ ಭಾಗವಾಗಿ ಬಿಜೆಪಿಯೇತರ ಸಂಸದರನ್ನ ಹೊರತುಪಡಿಸಿ ವಿರೋಧ ಪಕ್ಷದ ಸಂಸದರಿಗೆ ಖಾಸಗಿ ಬಿಲ್ಲು ಮಂಡಿಸಲು ದಿನಾಂಕ 8ರಂದು ಜ್ಞಾಪನಾ ಪತ್ರ ಸಲ್ಲಿಕೆ ಮಾಡಲಾಗಿದೆ. ಮುಖ್ಯವಾಗಿ ಎಂಎಸ್ಪಿ ಗ್ಯಾರಂಟಿ ಕಾನೂನು ಜಾರಿಯಾಗಬೇಕು. ಸ್ವಾಮಿನಾಥನ್ ವರದಿ ಪ್ರಕಾರ C2 + 50% ಸೂತ್ರದ ಪ್ರಕಾರ ಎಂಎಸ್ಪಿ ಘೋಷಣೆ ಮಾಡಬೇಕು. ದೇಶದಲ್ಲಿ ಎಲ್ಲ ರೈತರು ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು. ರೈತರಿಗೆ ಪಿಂಚಣಿ ಸಿಗುವಂತಾಗಬೇಕು. ಮುಂತಾದ 12 ಪ್ರಮುಖ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಿ ಸಂಸದರಿಗೆ ಜ್ಞಾಪನಾ ಪತ್ರವನ್ನು ಸಲ್ಲಿಸಲಾಗುವುದು ಅಂತ ಧಾರವಾಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಪರಶುರಾಮ್ ಎತ್ತಿನಗುಡ್ಡ ಅವರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ನಿಜಗುಣಿ ಕೆಲಗೇರಿ ಅವರು ರೈತರ ಬೆಳೆ ಪರಿಹಾರ ಸಿಗುವಂತಾಗಬೇಕು ಅಂತ ಹೇಳಿದರು. ಧಾರವಾಡ ಜಿಲ್ಲಾ ಅಧ್ಯಕ್ಷರಾದ ಮಹೇಶ ಬೆಳಗಾವ್ಕರ್ ರೈತ ಪ್ರಮುಖರು ಬೇಡಿಕೆಗಳನ್ನು ಹೋರಾಟ ಮಾಡಿ ನ್ಯಾಯ ದೊರಕಿಸಿಕೊಡಲು ಪ್ರಯತ್ನಿಸುವೆ ಅಂತ ಹೇಳಿದರು. ಈ ಸಮಯದಲ್ಲಿ ಕಲಘಟಗಿ ತಾಲೂಕು ಅಧ್ಯಕ್ಷ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಧೂಪದ್, MAHAYUDHA NEWS, ಧಾರವಾಡ.
ಹೋರಾಟ ಮಾಡಕತ್ತಾರೆ ದೆಹಲಿ ಒಳಗೆ. ಅದ್ರ ಬಗ್ಗೆ ನಾವು ಎಲ್ಲ ಇದನ್ನ ತಗೊಂಡು ಈಗೆಲ್ಲ ಈಗ ಒಗ್ಗಟ್ಟಿನಿಂದ ಕಾಂಗ್ರೆಸ್ ಏನು NDA ಒಕ್ಕೂಟ ಏನು ಮಾಡಿತ್ತು, ಆ MPಗಳಿಗೆ ಎಲ್ಲರಿಗೂ ನಾವು 8ನೇ ತಾರೀಕು ಮನವಿಯನ್ನು ಕೊಡುವ ವಿಚಾರ ಮಾಡೇವಿ. ಅದು ಈಡೇರ್ಸಲಿ ಅಂತೇಳಿ ನಾವು ಈ ಇದನ್ನ ಕಾರ್ಯಕ್ರಮ ಹಮ್ಮಿಕೊಂಡೇವಿ. ಮಹೇಶ್ ಬೆಳಗಾವ್ಕರ್, ಧಾರವಾಡ ಜಿಲ್ಲಾ ಅಧ್ಯಕ್ಷರು.
ಮೋರ್ಚಾ ದೆಹಲಿ ಇವರ ಸಂಘಟನೆ ವತಿಯಿಂದ ದೇಶಾದ್ಯಂತ ಬಿಜೆಪಿ ಶಾಸಕರನ್ನು, ಬಿಜೆಪಿ ಲೋಕಸಭಾ ಸದಸ್ಯರನ್ನು ಹೊರತುಪಡಿಸಿ ಇನ್ನಿತರ ಲೋಕಸಭಾ ಸದಸ್ಯರನ್ನು ನಮ್ಮ ರೈತ ಸಂಘಟನೆ ವತಿಯಿಂದ ಹಕ್ಕೊತ್ತಾಯ ಪತ್ರವನ್ನು ಲೋಕಸಭಾ ಅಧಿವೇಶನದಲ್ಲಿ ಮಂಡಿಸಲು ನಮ್ಮ ಸಂಘಟನೆ ವತಿಯಿಂದ ಒಂದು ಮೆಮೊರಂಡಮ್ ತಯಾರು ಮಾಡಿದ್ದೇವೆ. ಅದಕ್ಕಾಗಿ ಇಡೀ 8ನೇ ತಾರೀಕು ನಾವು ಲೋಕಸಭಾ ಸದಸ್ಯರಿಗೆ ಈ ನಮ್ಮ ಮುಖ್ಯವಾದ ಬೇಡಿಕೆ ಅಂತ MSP guarantee ಕಾನೂನನ್ನು ಜಾರಿ ಆಗಬೇಕು ಮತ್ತು ದೇಶದ ಎಲ್ಲ ರೈತರ ಸಾಲ ಮನ್ನಾ ಆಗಬೇಕು ಮತ್ತು ರೈತರಿಗೆ ಪಿಂಚಣಿ ಆಗಬೇಕು. ಈ ಒಂದು ಪ್ರಮುಖ 12 ಬೇಡಿಕೆಗಳನ್ನು ಇಟ್ಟುಕೊಂಡು ನಾವು ದೆಹಲಿ ಸಂಸದರಿಗೆ 8ನೇ ತಾರೀಕು ರಾಜ್ಯಾದ್ಯಂತ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಿಕ್ಕೂ ತೀರ್ಮಾನ ಮಾಡಿದ್ದೇವೆ. ಅದಕ್ಕಾಗಿ ಎಲ್ಲ ರೈತ ಸಂಘಟನೆ ವತಿಯಿಂದ ದೆಹಲಿ ಸಂಸದರಿಗೆ ಈ ಒಂದು ಅಧಿವೇಶನದಲ್ಲಿ ಪಕ್ಷದ ಆಡಳಿತ ಮಾಡ್ತಕ್ಕಂಥ ಪಕ್ಷದವರಿಗೆ ಒತ್ತಾಯ ಮಾಡಿ ಈ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸಲು ನಾವು ಒಕ್ಕೂಟಲಿಂದ ಹಕ್ಕೊತ್ತಾಯ ಮಾಡುತ್ತಿದ್ದೇವೆ. ನಾವು ಪರಶುರಾಮ್ ಎತ್ತಿನಗುಡ್ಡ, ಧಾರವಾಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಗೋಸ್ಕರವಾಗಿ ಏನು ಎಲ್ಲ ಬದಲಿ ಚುನಾವಣೆ, ಲೋಕಸಭಾ ಚುನಾವಣೆ ನಡೆದಿತ್ತು. ಆ ಸಂದರ್ಭದೊಳಗೆ ಕಾಂಗ್ರೆಸ್ ಇಂಡಿಯಾ ಕೂಟ ಏನು ಹೇಳಿತ್ತು, ನಿಮ್ಮ ರೈತರ ಬೇಡಿಕೆಗಳು ಏನದಾವು, ನಾವು ಸಾಲವನ್ನು ಮನ್ನಾ ಮಾಡ್ತೇವೆ, ಆ ಬಳಿಕ ನಿಮಗೆ MSP ಗ್ಯಾರಂಟಿಯನ್ನು ಕೊಡ್ತೀವಿ, ಎಲ್ಲ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡ್ತೀವಿ, ಆ ನಂತರ ಸಾಲ ಮನ್ನಾ ಮಾಡ್ತೀವಿ ಅನ್ನುವಂಥ ಏನು ಒಂದು ಭರವಸೆಯನ್ನು ಕೊಟ್ಟಿದ್ದರು. ಮತ್ತು FRP, ಕಬ್ಬಿನ FRP ರೇಟನ್ನು ಹೆಚ್ಚಿಗೆ ಮಾಡ್ತೇವೆ ಅಂತ ಹೇಳಿದ್ರು. ಇಂಥ ಒಂದು ಸಂದರ್ಭದೊಳಗೆ ಇವತ್ತು ಅದು ಅಧಿಕಾರಕ್ಕೆ ಬರಲಿಲ್ಲ. ಆದರೆ ವಿರೋಧ ಪಕ್ಷದ ಸ್ಥಾನದೊಳಗಿದ್ದಾಗ ನಾವು ಇವತ್ತು ವಿಚಾರ ಮಾಡಿದ್ದೀವಿ ಏನಂತ ಹೇಳಿ ಕಾಸ, ಇವೆಲ್ಲ ಪ್ರಮುಖ ಬೇಡಿಕೆಗಳನ್ನು ನೀವು ಹಕ್ಕೊತ್ತಾಯ ನಿಮಗೆ ನಾವು ಮಾಡಕತ್ತವಿ. ಏನು BJPಯೇತರ ಸಂಸದರನ್ನು ಬಿಟ್ಟ ಕಾಸ ಇವತ್ತು ನೀವು ಏನು ಸಂಸದರದಿರಿ, ಇಂಡಿಯಾ ಒಕ್ಕೂಟದ ಸಂಸದರದಿರಿ, ನೀವು ವಿರೋಧ ಪಕ್ಷದ ನಾಯಕ ಸ್ಥಾನದೊಳಗದಿರಿ, ನಿಮ್ಗೆ ಭಾಳಷ್ಟು ಪವರ್ ಐತಿ. ಇವೆಲ್ಲ ಪ್ರಮುಖ ಬೇಡಿಕೆಗಳನ್ನು ರೈತರು ಅವನ್ನೆಲ್ಲನೂ ನೀವು ಮಂಜೂರು ಮಾಡಬೇಕು ಅನ್ನುವಂಥದ್ದು ಸಂಸತ್ತಿನೊಳಗೆ ಮನ್ನಣೆ ಮಾಡಬೇಕು ಅಂತೇಳಿ ಕಾಸು ಈಗ ಅವರಿಗೆ ಹಕ್ಕೊತ್ತಾಯದ ಪತ್ರವನ್ನು ನಾವು ಇವತ್ತಿನ ದಿವಸ ಎಲ್ಲ ಸಂಸದರಿಗೆ, ಏನು ರಾಜಕೀಯ ಇವತ್ತು BJPಯೇತರ ಸಂಸದರನ್ನು ಬಿಟ್ಟು ಅವ BJPಯೇತರ ಸಂಸದರಿಗೆ ಈ ಹಕ್ಕೊತ್ತಾಯದ ಪತ್ರಗಳನ್ನು 8ನೇ ತಾರೀಕಿನ ದಿವಸ ಕೊಡುವಂಥ ಒಂದು ವಿಚಾರವನ್ನು ನಾವು ಮಾಡೇವಿ. ನಾನು ನಿಜಗುಣಿ ಕೆಲಗೇರಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ.